ಮಗ ಇವಾಗ ಬಂದ? ಅಳಿ ಅಂದ್ರೆ ಇವಾಗ ಬಂದ್ರಾ? ಕುತ್ಕೊಳ್ಳಿ ಅಲ್ಲಿ. ಹ್ಞೂ ಕಣಮ್ಮ, ಇವಾಗ ಬಂದೆ. ಅಪ್ಪ ಎಲ್ಲೋಯ್ತು?
ಹ್ಞೂ ಅತ್ತೆ, ಇವಾಗ ಬಂದೆ. ಚೆನ್ನಾಗಿದ್ದೀರಾ?
ಎಷ್ಟು ದಿನ ಆಯ್ತವ ನೀನು ನೋಡಿ. ಅಯ್ಯೋ, ನನಗೆ ಬರೋಕ್ಕೂ ಆಯ್ಕಿಲ್ಲ ಕಣವ, ಮಂಡಿ ನೋವು, ಹೆಂಗ್ ಬರೋಣ ಹೇಳು? ಇವಾಗ ಹೊಸಿ ಸುಮಾರಾಗ ಆಗದೆ. ಹೆಂಗೋ ನೀನೇ ಬಂದಲ್ ಮಗಳೇ. ಎಷ್ಟು ದಿನ ಆಗಿದ್ದವ ನಿನ್ನ ನೋಡಿ. ನಿನಗೆ ನಮ್ಮನ್ನ ನೋಡ್ಬೇಕು ಅಂತಾನೆ ಅನ್ಸಕ್ಕಿವ ಮಗಳೇ. ಅಯ್ಯೋ, ಅಳ್ಬೇಡ ಕಣಮ್ಮ, ನಂಗೆ ಏನಾಗೈತೆ ನೋಡು, ಚೆನ್ನಾಗೇ ಇದ್ದೀನಿ. ನಿಮ್ಮ ಮಳೆ ಅಂದ್ರೆ ನನ್ನ ಚೆನ್ನಾಗಿ ನೋಡ್ಕೋತಾರೆ. ಯಾಕೆ ಅಳ್ತೀಯಾ? ನಮಗೂ ಸ್ವಲ್ಪ ಅಲ್ಲಿ ಕೆಲಸ ಅಲ್ವಾ? ಅವ್ರಿಗೂ ಕೆಲಸ ಇರುತ್ತೆ, ಪಾರ್ಟಿ ಕೆಲಸ ಎಲ್ಲ ಇರುತ್ತೆ. ಅವರು ಕಾಂಗ್ರೆಸ್ ಅಭ್ಯರ್ಥಿ, ಅದು ನಿನಗೂ ಗೊತ್ತಲ್ವಾ? ಏನು ಮಾಡೋದು ಹೇಳು? ಅವ್ರ ಕೆಲಸದ ಮೇಲೆ ಹೋಗ್ಬಿಡ್ತಾರೆ. ನನಗೂ ಬರೋಕ್ಕೆ ಕರ್ಕೊಬರಕ್ಕೆ ಯಾರು ಇರೋದಿಲ್ಲ. ಅದಕ್ಕೆ ಬಂದಿಲ್ಲ ಅಷ್ಟೇ. ಯಾಕೆ ಅಳ್ತೀಯ ಅಷ್ಟಕ್ಕೆ ನೀನು?
ಇವಾಗ ಬಂದ್ರಳಿ ಅಂದರೆ? ಹ್ಞೂ ಮಾವ, ಇವಾಗಷ್ಟೇ ಬಂದು. ಹೊಸಿ ಹೊತ್ತಿನಂತೆ ಬರತ್ತಲ್ವೇ? ಎಷ್ಟು ಕತ್ಲೆ ಆಗದೆ ನೋಡಿ. ಈ ಕತ್ಲೆಲಿ ಗಾಡಿ ಓಡಿಸ್ಕೊಂಡು ಹೆಂಗೆ ಬರೋಕ್ಕಾಗದು? ಏನು ಮಾಡೋದು ಮಾವ, ಎಲೆಕ್ಷನ್ ಹತ್ರ ಬರ್ತೈತೆ ಅಲ್ವಾ? ಸ್ವಲ್ಪ ಪಾರ್ಟಿ ಕೆಲಸ ಇತ್ತು, ಹೋಗ್ಬಿಟ್ಟಿದ್ದೆ. ಅವಳಿಗೆ ರೆಡಿಯಾಗಿರೋಕೆ ಕೇಳಿದೆ, ಅವಳು ರೆಡಿಯಾಗಿರಲಿಲ್ಲ, ನಾನು ಬರಲ್ಲ ಅಂತ. ಆಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಿ, ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗು ಅಂತ ಹೇಳ್ದೆ ಅವಳನ್ನ. ಅವಳು ರೆಡಿ ಆದಮೇಲೆ ಬಂದು. ಇವಾಗ ಬಂದ್ರೆ ಬಾವ? ಹ್ಞೂ ಕಣೋ ತಿಮ್ಮ, ಇವಾಗ ಬಂದೆ. ಎಲ್ಲೋಗ್ಬಿಟ್ಟಿದೆ ಇಷ್ಟೊತ್ತಲ್ಲಿ? ಇಲ್ಲೇ ಹೋಗಿದ್ದೆ ಬಾವ. ಇವಾಗ ಗದ್ದೆ ಕೊಯ್ಲಲ್ವಾ, ಸ್ವಲ್ಪ ಏನೋ ಮಾತಾಡೋದಿತ್ತು, ಹುಡುಗರ ಜೊತೆ ಮಾತಾಡ್ತಾ ಇದ್ದೆ. ಏನಕ್ಕ, ಚೆನ್ನಾಗಿದ್ಯಾ?
ಹ್ಞೂ ಕಣೋ, ಚೆನ್ನಾಗಿದ್ದೀನಿ. ಎಷ್ಟು ದಿನ ಆಗ್ಬಿಟ್ಟಿತ್ತು ನಿನ್ನ ನೋಡಿ. ಊರ್ ಕಡೆಗೂ ಬರಲ್ವಲ್ಲ ನೀನು? ಮದುವೆ ಮಾಡಿ ಕಳ್ಸಾದ್ಮೇಲೆ ನೀನು ನೋಡ್ಬೇಕು ಗೀರ್ಬೇಕು ಅಂತ ಏನು ಅನ್ಸೋದಿಲ್ಲ ಅಲ್ವಾ? ಹೋದ್ಲು ಹೆಂಗೋ ನಮ್ಮ ಅಕ್ಕ, ಆರಾಮಾಗಿರ್ಬೋದು ನಾನು ಅಂತ ಮರ್ತೇ ಬಿಟ್ಟೆ ಅಲ್ವಾ?
ನಿನ್ನ ಮರೆಯೋಕ್ಕಾಗುತ್ತೇನೆ? ಏನಕ್ಕೆ ಹಿಂಗಂತೀಯಾ?
ಬಿಡು ಬಿಡು, ಗೊತ್ತು ಕಂತೆ. ನಾನು ಮಾತ್ರ ನನ್ನ ತಮ್ಮ ನನ್ನ ತಮ್ಮ ಅಂತ ಆಸೆ ಪಡೋದು. ಆದ್ರೆ ನಿನಗೆ ನನ್ನ ನೆನಪೇ ಇರೋದಿಲ್ಲ ನೋಡು. ಒಂದಿನನಾದ್ರೂ ನೆನ್ಸ್ಕೊಂಡ್ ಬಂದಿದ್ಯಾ ನಾನು ನೋಡಬೇಕು ಹೆಂಗವಳೆ ಅಕ್ಕ ಅಂತ? ಒಂದ್ ದಿನಕ್ಕೂ ಬರೋದಿಲ್ಲ. ಹಂಗಾದ್ರೆ ಏನು ಓಡಾಡೋದೇ ಇಲ್ವಾ ನೀನೆಲ್ಲುವಾ? ಮನೇಲೆ ಇರ್ತೀಯ ಹೇಳು? ಹಂಗೂ ಇಲ್ಲ, ಓಡಾಡ್ತಿ. ಆದ್ರೂ ನೋಡ್ಬೇಕು ಬರ್ಬೇಕು ಅಂತ ಏನು ಅನ್ಸೋದಿಲ್ಲ. ಮದುವೆ ಮಾಡಿ ಕಳ್ಸಾದ್ಮೇಲೆ ಕೊಟ್ಟೆಣ್ಣು ಕುಲುಕೊರ್ಗೆ ನಂಗೆ ಬಿಟ್ಬಿಡ್ತೀರಿ ಅಲ್ವಾ?
ಇವಾಗ ಮನೆಗೆ ಬಂದಿದ್ದೀ, ಯಾಕೆ ಅಳ್ತಿದ್ಯಾ? ಸುಮ್ಮನಿರು ಆಯಿತು. ಸಾರಿ, ಬೇಜಾರು ಮಾಡ್ಕೋಬೇಡ. ಇನ್ಯಾವತ್ತೂ ಹಂಗೆ ಮಾಡಲ್ಲ, ಬರ್ತಾನೆ ಇರ್ತೀನಿ ನಿನ್ನ ನೋಡೋಕ್ಕೆ, ಸರಿನಾ?
ಹಾಂ, ನೋಡ್ತೀನಿ ನೋಡ್ತೀನಿ. ಎಲ್ಲಿ ನಿನ್ನ ಹೆಂಡತಿ ಕಾಣಿಸ್ತಾನೆ ಇಲ್ವಲ್ಲ? ಅಡಿಗೆ ಮಾಡ್ತಾಳೆ ಕಣವ, ಇರು ಕರಿತೀನಿ. ಪವಿ, ಪವಿ, ಬಾಯಿಲಿ. ಆಯ್ತಾ? ಹ್ಞೂ ಅತ್ತೆ, ಆಯ್ತು, ಬಂದೆ. ಅಣ್ಣ ಇವಾಗ ಬಂದ್ರಾ? ಚೆನ್ನಾಗಿದ್ದೀರಾ? ಅದಕ್ಕೆ ಇವಾಗ ಬಂದದ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ಪವಿ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಲ್ವಾ?
ಹ್ಞೂ ಕಣೋ, ಚೆನ್ನಾಗಿದ್ದೀವಿ. ಏನೂ ಬರೋದು ಇಲ್ಲ, ಫೋನು ಮಾಡೋದಿಲ್ಲ, ಮರ್ತ್ಕೊಂಡೇ ಬಿಟ್ಟಿದ್ಯಾ? ಅದಕ್ಕೆ ಒಬ್ಳು ಅವಳೆ ಏನದ್ನೆಯ? ಇಲ್ಲ ಕಣದ್ಕೆ, ನಾನು ಫೋನ್ ಮಾಡ್ತಾನೆ ಇರ್ತೀನಿ. ನೀವೇ ಯಾವಾಗಲೂ ಫೋನೇ ಮಾಡೋದಿಲ್ಲ. ನಾನು ಎಷ್ಟು ಅಂತ ಮಾಡೋಣ ಹೇಳಿ? ಯಾವಾಗಲೂ ನಾನೇ ಮಾಡಬೇಕು, ಒಂದ್ಸರಿನೂ ನೀವು ಮಾಡೋದೇ ಇಲ್ಲ. ಅಲ್ಲಿ ಇಲ್ಲಿ ಹೋಯ್ತಾನೆ ಇರ್ತೀರಿ, ನನ್ನ ಕರೆಯೋದೇ ಇಲ್ಲ. ನೀವು ಯಾವಾಗಲೂ ನಿಮ್ಮ ಅತ್ತಿಗೆನದ್ನಿರು ಅಲ್ಲಿರೋರ್ ಜೊತೆ ಹೋಯ್ತೀರಾ, ನನ್ನ ಕರೆಯೋದೇ ಇಲ್ಲ. ನೀವು ನನ್ನ ನಿಮ್ಮವ್ರಂಗೆ ನೋಡೋದೇ ಇಲ್ಲ. ನಾನು ಏನು ಮಾಡೋಣ ಹೇಳಿ? ನೀವು ನಮ್ಮವ್ರ ಥರ ನೋಡಿದ್ರೆ ನಾವು ನಿಮ್ಮವ್ರ ಥರ ನೋಡ್ತೀವಪ್ಪ. ಅದನ್ನ ಬಿಟ್ಟು ಎಲ್ಲನೂ ನನಗೆ ಹೇಳ್ತೀರಲ್ಲ ಅದಕ್ಕೆ.
ಓ, ಏನಂಗಂದ್ರೆ ನೀನೇ ಯಾರು ಜನ ಮನ ಸೇರೋದಿಲ್ಲ, ನಾನೇನ್ ಮಾಡಣೆ? ಈಗಾಯ್ತು ಸರಿ, ಇಬ್ರು ನಿಲ್ಸಿ. ಪಾರು, ತರೋಗು, ಊಟ ಮಾಡ್ಕೊಬಿಡೋಣ ಇನ್ನೇನು. ಮಗ ಮನ್ಗದೆ ಏಳ್ಸ್ಬಿಡು ಅದ್ನ. ಅಜ್ಜಿ, ನಾನು ಎದ್ದಿದ್ದೀನಿ, ಎಲ್ಲಿದ್ದೀರಿ ಎಲ್ಲ? ಮಗ್ನೇ ಅಪ್ಪು, ಬಾಯ್ಲಿ ಅಲಲಿವಿ, ಹೆದರ್ಕಬೇಡ ಬವ್ವ, ಎಲ್ಲ ಇಲ್ಲಿವಿ. ಅಯ್ಯ ಅತ್ತೆ, ನಿಧಾನ ಪಾಪು. ಅತ್ತೆ, ಎಲ್ಲೋಗಿದ್ದೆ ನೀನು ಇಷ್ಟು ದಿನ? ಯಾಕೆ ಬಂದಿಲ್ಲ ನೀನು ನನ್ನ ನೋಡಕ್ಕೆ? ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ನಿನ್ನ, ನೀನು ಯಾಕೆ ಬಂದಿಲ್ಲ? ಅಯ್ಯೋ ನನ್ನ ಮುದ್ದು ಉಮ್ಮ, ಬರಕ್ಕೆ ಆಗ್ಲಿಲ್ಲ ಕಣ್ಮಗ್ನೆ, ಮನೇಲಿ ಕೆಲಸ ಅಲ್ವಾ, ಅದಕ್ಕೆ ಬರಕ್ಕಾಗಿಲ್ಲ. ಸಾರಿ ಬಂಗಾರ, ಇನ್ಮೇಲೆ ಬರ್ತಾನೆ ಇರ್ತೀನಿ ಆಯ್ತಾ? ಸರಿ ಅತ್ತೆ. ಮಾವ, ಚೆನ್ನಾಗಿದ್ದೀರಾ?
ಹ್ಞೂ ಅಪ್ಪು, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ. ತಾತ, ಚಾಕಿ ತಂದ್ಯಾ?
ಹ್ಞೂ ಮಗನೇ, ತಂದಿದ್ದೀನಿ. ಇವಾಗ ಬಿರಿಯಾನಿ ಮಾಡೋರೆ, ತಿನ್ಕೊಬಿಡು, ಆಮೇಲೆ ತಿನ್ನುವೆ ಚಾಕಿಯ.
ಐ, ಬಿರಿಯಾನಿ ನಂಗೂ ಬೇಕು ಬಿರಿಯಾನಿ. ಅಮ್ಮ, ಬೇಗ ತಗೋಬಾ, ಬಿರಿಯಾನಿ ತಿನ್ನೋಣ. ಸರಿ ಅತ್ತೆ, ಎಲ್ಲ ಕೂತೀರಿ. ಚಾಪೆ ಐತೆ ಇಲ್ಲಿ ಅತ್ತೆ, ಆಸಿ ಎಲ್ಲ ಕೂತೀರಿ, ಬರ್ತೀನಿ ತಗೊಂಡು. ಹ್ಞೂ ಸರಿ ಪವಿ. ಓ.
ಮಗ ಬಾವ, ಇಲ್ಲಿ ಕೂತ್ಕೋ.
ಇಲ್ಲ ತಾತ, ನಾನು ಟೇಬಲ್ ಮೇಲೆ ಕುತ್ಕೋತೀನಿ, ನಾನು ಇಲ್ಲಿ ಕೂತ್ಕೊಳ್ಳಲ್ಲ.
ಸರಿ ಮಗ, ಹೋಗಿ ಕೂತ್ಕೋ ಹೋಗಲ್ಲಿ.
ಇರ್ ಮಗ, ಚಾಪೆ ತರ್ತೀನಿ. ಅಳಿ ಅಂದ್ರೆ ನೀವು ಚೇರ್ ಮೇಲೆ ಕುತ್ಕೊಳ್ಳಿ. ಚಿಕ್ಕ ಮಗ ಅತ್ತಗೆ. ಮಗ, ನೀವಿಬ್ರು ಕೂತ್ಕೊಳ್ಳಿ. ಹಾ, ನಾನುವೇ ಪವಿನುವೆ ಆಮೇಲೆ ತಿನ್ಕೋತೀವಿ.
ನೀನು ಬೇರೆ ಏನು ನಿಂತ್ಕಂಡು? ಬಾ, ಕೂತ್ಕೊ ನೀನು.
ಹ್ಞೂ ಕಣಮ್ಮ, ನೀನು ಕೂತ್ಕೋ. ಹ್ಞೂ ಸರಿ ಕಣಮ್ಮ, ಅತ್ತಾಗ ನಾನು ಕೂತ್ಕೋತೀನಿ. ಅಜ್ಜಿ ಅಜ್ಜಿ, ಬಾ ಇಲ್ಲೇ ಕುತ್ಕೋ ಬಾ ನನ್ನ ಜೊತೆ ನೀನು. ಸರಿ ಮಗನೇ, ಅಲ್ಲಿಗೆ ಬರ್ತೀನಿ ಇರು. ಅಸ್ಸೋ, ಈ ಮಂಡಿ ಬೇರೆ ನೋವು ಕಣಪ್ಪ. ಅಮ್ಮ ಅಮ್ಮ, ಸೂಪರ್ ಆಗೈತೆ ಬಿರಿಯಾನಿ, ಕಬಾಬು ಎಲ್ಲ ಸೂಪರ್ ಆಗೈತೆ ಅಮ್ಮ, ಸಖತ್ತಾಗೈತೆ, ಚೆನ್ನಾಗಿ ಮಾಡಿದ್ಯಾ, ಸೂಪರು.
ಹ್ಞೂ ಪವಿ, ಸಖತ್ತಾಗಿ ಮಾಡಿದ್ದಿ ಕಣ್ ಮಗ. ತಿಂತಿದ್ರೆ ಇನ್ನು ತಿನ್ನೋಣ ತಿನ್ನೋಣ ಅನಿಸ್ತೈತೆ, ಅಷ್ಟು ಚೆನ್ನಾಗದೆ. ಯಾವಾಗಲೂ ನಿನ್ನ ಕೈಗುಣ ಚಂದ ಕಣವ. ಏನು ಅಡುಗೆ ಮಾಡಿದ್ರಿ ಸಖತ್ತಾಗೈತದೆ ಮಾತ್ರ, ಸಖತ್ತಾಗದೆ ಕಣವ. ಇನ್ನು ತಿನ್ನೋಣ ಅನಿಸ್ತದೆ, ಅಷ್ಟು ಚೆನ್ನಾಗಿ ಮಾಡಿದಿ.
ಅಯ್ಯೋ, ಏನು ಯಾರು ಮಾಡೇ ಇಲ್ಲ ಅನ್ನೋ ಥರ. ಅದಕ್ಕೆ ಏನಾದ್ರೂ ಹೇಳಿದ್ರಾ? ಹಾ? ಏನೂ ಇಲ್ಲ, ಚೆನ್ನಾಗದೆ ಬಿರಿಯಾನಿ ಕಬಾಬ್ ಎಲ್ಲವಾ ಚೆನ್ನಾಗದೆ ಅಂತ ಹೇಳಕ್ ಬಂದೆ.
ಏಮ್ಮ, ಇನ್ನೇನು ಮತ್ತೆ ಬಂದಿದ್ದ ವಿಷಯ ಹೇಳ್ಬಿಟ್ಟು ಎಲ್ಲರನ್ನೂ ಖುಷಿ ಪಡಿಸು.
ಏನ್ ಮಗ, ಏನ್ ವಿಷಯ? ಏನ್ ವಿಷಯದ ಬಗ್ಗೆ ಹೇಳ್ತಾವ್ರೆ ಹೇಳಿ ಅಂದ್ರು? ಅಮ್ಮ, ಅದು ಏನು ಅಂದ್ರೆ, ಏನವ ಏನು ಹೇಳು, ಏನಾರುವೆ ಗಾಬರಿ ಆಗಂತ ವಿಷಯ ಏನವ? ಹಂಗೇನು ಇಲ್ಲ ಕಣಮ್ಮ.
ನೀನು ಅಜ್ಜಿ ಆಯ್ತಾ ಇದ್ದಿ. ಏನವ, ಏನಂದೆ? ಇನ್ನೊಂದ್ಸರಿ ಹೇಳು. ನನಗೆ 3 ತಿಂಗಳು ಕಣಮ್ಮ, ನೀನು ಅಜ್ಜಿ ಆಯ್ತಾ ಇದ್ದಿ. ಏನು? ಯಾಹೂ! ಯಪ್ಪ, ದೇವ್ರು ವರ ಕೊಟ್ಬಿಟ್ಟ, ದೇವ್ರು ವರ ಕೊಟ್ಬಿಟ್ಟ ನನಗೆ. ಮೊದಲು ತುಪ್ಪ ದೀಪ ಮಾಡ್ಬೇಕು ನಾನು ಮಗಳೇ. ಅಯ್ಯೋ, ಎಷ್ಟು ದಿನದ್ದು ಬೆಳಗ್ಗೆ ತಾನೇ ಸುಶೀಲ ಫೋನ್ ಮಾಡಿದ್ಲು ಕಣಪ್ಪ, ಇನ್ನು ಏನು ಸಿಹಿ ಸುದ್ದಿ ಇಲ್ವಾ, ಹಂಗೆ ಹಿಂಗೆ ಅಂತ. ಇಷ್ಟು ಬೇಗ ದೇವರು ಕಂಡ್ಬಿಟ್ಬಿಟ್ಟ ನಮ್ಮ ಮನೆ ಮೇಕೆ. ರೀ, ನೋಡಿದ್ರ ಎಷ್ಟು ಬೇಗ ದೇವ್ರು ನಮ್ಮ ಕಡೆಗೆ ನೋಡ್ಬಿಟ್ಟ ಅಂತ. ನನಗಂತೂ ತುಂಬಾ ಖುಷಿ ಆಯ್ತದೆ.
ಹ್ಞೂ ಕಣ್ಣೆ ಸಾವಿತ್ರಿ, ನನಗೂ ಹೊಟ್ಟೆ ತುಂಬಷ್ಟು ಖುಷಿ ಆಗ್ಬಿಡ್ತು. ಆ ದೇವರು ಹೆಂಗೋ ನಮ್ಮನೆ ಕಡೆಗೂ ನೋಡ್ದ. ಬಿರಿಯಾನಿ ತಿಂದಿದ್ಕು ಏ ಒಳ್ಳೆ ವಿಷಯ ಸಿಕ್ತು ಕಣಪ್ಪ ಕಿವಿಗೆ.
ಅದಕ್ಕೆ ಒಳ್ಳೆ ವಿಷಯ ಹೇಳಿದ್ರಿ, ಖುಷಿಯಾಗಿರಿ. ಅದಕ್ಕೆ ಇನ್ಮೇಲೆ ಯಾವ ಕೆಲಸನೂ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ರೆಸ್ಟ್ ಮಾಡಿ, ಚೆನ್ನಾಗಿರಿ.
ನಂಗಂತೂ ತುಂಬ ಖುಷಿ ಆಯ್ತೈತೆ ಕಣೆ ಅಕ್ಕ. ಅಂತೂ ಇಂತೂ ದೇವ್ರು ಹೆಂಗೋ ಒಲ್ದ್ಬಿಟ್ಟ. ಇನ್ಮೇಲಾದ್ರೂ ಖುಷಿಯಾಗಿರು, ಎಲ್ಲ ಕೊರಗ್ನು ಬಿಟ್ಬಿಟ್ಟು.
ಅಜ್ಜಿ, ಅಜ್ಜಿ, ಏನಾಯ್ತು? ಯಾಕೆ ಎಲ್ಲ ಖುಷಿಯಾಗಿದ್ದೀರಾ? ಅಪ್ಪು ಮಗ್ನಿ, ನಿನ್ಗೆ ತಮ್ಮನ ತಂಗಿನ ಬತ್ತಳೆ ಕಣವ. ಅತ್ತೆಗೆ ಪಾಪು ಆಯ್ತದೆ ಅದಕ್ಕೆ. ಚಿಕ್ಕ ಪಾಪು ಬರ್ತದೆ, ನಾನು ಆಟ ಆಡ್ಬೋದು. ಚಿಕ್ಕ ಪಾಪು ಬರ್ತದೆ, ನಾನು ಆಟ ಆಡ್ಬೋದು. ಅಂತೂ ಇಂತೂ ದೇವರು ಕಂಡ್ಬಿಟ್ಬಿಡ ಕಣಪ್ಪ. ಮೊದಲು ನನ್ನ ಅರ್ಕೆಗಳೆಲ್ಲಾನು ತೀರ್ಸ್ಬಿಡ್ಬೇಕು ಒಕ್ಕಡೆಯಿಂದ.
ಹ್ಞೂ ಕಣ್ ಸಾವಿತ್ರಿ, ನಾನು ಆಚೆಗೆ ಹೋಗಿ ಹಸಗಿ ಸೇರಂಗೆ ಕಟ್ಟಾಕೊಂಡು ಬರ್ತೀನಿ ಕಣವ. ಇನ್ನೇನು ಕತ್ತೆ ಆಗ್ಬಿಡ್ತು ಸಾವಿತ್ರಿ, ಸೇರಂಗೆ ಕಟ್ಟಾಕೊಂಡು ಬರ್ತೀನಿ ಕಣೆ. ನೀನುವೇ ಬಾವಸಿಯ ಆಡು ಇಟ್ಕೊಳ್ಳೆ.
ತಾತ, ನಾನು ಬರ್ತೀನಿ. ಮಗ, ನೀನ್ ಬೇಡ, ಕತ್ಲೆ ಆಗದೆ, ಬೆಳಗ್ಗೆ ಬೇಕಾದ್ರೆ ಹೋಗುವೆ. ನಾವಿಬ್ರು ಹೋಗ್ಬಿಟ್ಟು ಬರ್ತೀವಿ, ನಿನ್ ಮನ್ಗಿರವ. ಇಲ್ಲ ಅಜ್ಜಿ, ನಾನು ಬರ್ತೀನಿ. ಕತ್ಲೆ ಆಗೈತೆ ಅಂತ ಹೇಳ್ತಲ್ವಪ್ಪು, ಸುಮ್ಮನೆ ನಡಿ, ಮನೆ ನಡಿ. ಅತ್ತೆ, ಹೋಗಿ ನೀವು ಕಟ್ಟಾಕೊಡ್ ಬರೋಗಿ. ಅಜ್ಜಿ, ತಾತ, ನಾನು ಬರ್ತೀನಿ. ನಡಿಯೋ, ಮನಿಕೋ ನಡಿ ನೀನು. ಅದಕ್ಕೆ ನೀವು ಆ ರೂಮಲ್ಲಿ ಮನಿಕೋ ಹೋಗಿ, ನಾವು ಪಾಪು ಇಲ್ಲೇ ಮನಿಕೋತೀವಿ. ಹ್ಞೂ, ಸರಿ ಆಯ್ತು, ಬನ್ನಿ ಹೋಗೋಣ.
ಹಾಂ, ನಡಿ.
ರೀ, ನಾವ್ ಇಲ್ಲೇ ಮನಿಕೊಳ್ಳೋದಲ್ವಾ? ನೀವು ಸೋಫಾ ಮೇಲೆ ಮನಿಕತ್ತೀರೋ ಇಲ್ಲ ನೆಲದಲ್ಲಿ ಮನಿಕತ್ತೀರೋ ನಮ್ಮ ಜೊತೆನೆಯಾ?
ನಾನು ಇಲ್ಲಿ ಮನೆಗೆ ಕಣೆ.
ನಾನು ನಿಮ್ ಜೊತೆ ಮನಿಕೊಳಕಿಲ್ಲ. ನಾನು ಅಜ್ಜಿ ಜೊತೆನೆ ಮಲ್ಕೊಳ್ಳೋದು. ಸರಿ ಆಯ್ತು, ನಿಮ್ಮ ಅಜ್ಜಿ ಜೊತೆನೆ ಮಲ್ಕೊ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.